Modi Shah master plan, 5 ತಂತ್ರ, 4 ಜಾತಿಗಳೇ ಟಾರ್ಗೆಟ್, ಶ್ರೀರಾಮ ಬದಲಿಸ್ತಾನ ಫಲಿತಾಂಶ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹತ್ತಿರವಾದಂತೆ ರಾಜಕೀಯ ರಂಗೇರ್ತಿದೆ. ಅದರಲ್ಲೂ ಕೂಡ ಎಲ್ಲ ರಾಜಕೀಯ ಪಕ್ಷಗಳು ತನ್ನದೇ ಆದಂತಹ ಸ್ಟ್ರಾಟಜಿಗಳನ್ನು ಮಾಡ್ತಿದೆ. ಅದರಲ್ಲಿ ವಿಶೇಷವಾಗಿ ಇಂಡಿಯಾ ಒಕ್ಕೂಟ ಮತ್ತು NDA ಒಕ್ಕೂಟಗಳು ತಮ್ಮದೇ ಆದ ರಣತಂತ್ರಗಳನ್ನು ರೂಪಿಸ್ತಿವೆ. ಇದಕ್ಕಾಗಿ ಇದೀಗ ಇಂಡಿಯಾ ಒಕ್ಕೂಟ ಏನಿದೆ, ಕಾಂಗ್ರೆಸ್ಸನ್ನು ಒಳಗೊಂಡಂಥ ಒಕ್ಕೂಟ ಈಗಾಗಲೇ 4 ಸಭೆಗಳನ್ನು ಮಾಡಿದೆ. ಇದರ ನಡುವೆ ಇದೀಗ ಮೊನ್ನೆಯಷ್ಟೇ ಬಿಜೆಪಿ ತನ್ನ ಸಭೆಯನ್ನು ಕರೆದಿದ್ದು ಹಲವು ರಣತಂತ್ರಗಳನ್ನು ರೂಪಿಸಿದೆ. ಅದಷ್ಟೇ ಅಲ್ಲದೆ ವಿರೋಧ ಪಕ್ಷವನ್ನು ಕಟ್ಟಿ ಹಾಕಲು ಹಲವು ಮಾಸ್ಟರ್ ಪ್ಲಾನ್ಗಳನ್ನು ಕೂಡ ಮಾಡಿದೆ. ಹಾಗಾದರೆ ಬಿಜೆಪಿ ಮಾಡ ಹೊರಟಿರುವಂತಹ ಮಾಸ್ಟರ್ ಪ್ಲಾನ್ಗಳು ಏನು, ಅದೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಸ್ನೇಹಿತರೆ, ಇತ್ತೀಚೆಗೆ ನಡೆದ ಬಿಜೆಪಿ ಸಭೆಯಲ್ಲಿ ಬಿಜೆಪಿಯ ಪ್ರಮುಖ ನಾಯಕರುಗಳಾದ ಅಮಿತ್ ಶಾ, ನರೇಂದ್ರ ಮೋದಿ, ಬಿಜೆಪಿಯ ಪ್ರಮುಖರಾದಂತಹ JP Nadda, Rajnath Singh ಸೇರಿದಂತೆ ಭಾಗವಹಿಸಿದ್ದರು. ಅದರಲ್ಲಿ ಮುಖ್ಯವಾಗಿ 2024ರ ಲೋಕಸಭೆಯನ್ನು ಗೆಲ್ಲಲು ಹಲವು ತಂತ್ರಗಳನ್ನು ರೂಪಿಸಲಾಗಿದೆ. ಅವುಗಳಲ್ಲಿ ಮುಖ್ಯ ಅಂಶಗಳೆಂದರೆ, ಒಂದನೆಯದು ಯುವ ಮತದಾರರನ್ನು ಸೆಳೆಯುವುದು, ಅವರೆಲ್ಲರೂ ಬಿಜೆಪಿಗೆ ಮತ ಹಾಕುವಂತೆ ಮಾಡುವಂಥದ್ದು ಮೊದಲ ಉದ್ದೇಶವಾಗಿದೆ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ಏನು ಈ ಬಿಜೆಪಿ ಅಧಿಕಾರಕ್ಕೆ ಬಂದು 10 ವರ್ಷಗಳೇ ಆಗ್ತಾ ಇದೆ, 9 ವರ್ಷ ಕಳೆದಿದೆ. ಈ ಮೊದಲು ಅಂದರೆ ಸುಮಾರು 3 ಅಥವಾ 4ನೇ ತರಗತಿ ಏನು ಓದ್ತಾ ಇದ್ರು ಹುಡುಗರು, ಅವರು ಇದೀಗ ವೋಟ್ ಹಾಕುವಂಥ ಹಂತಕ್ಕೆ ಅಂದರೆ 18 ವರ್ಷಕ್ಕೆ ಬಂದಿದ್ದಾರೆ. ಅಂದರೆ ಅವರು ಈ ಬಾರಿ ವೋಟ್ ಹಾಕ್ತಾ ಇದ್ದಾರೆ. ಅಂದರೆ ಅವರು ಆಲ್ಮೋಸ್ಟ್ ಅವರ ಒಂದು ಲೆವೆಲಿಗೆ ಬುದ್ಧಿ ಬಂದಿದ್ದಾಗಿಂದ ಬೇರೆ ಸರ್ಕಾರವನ್ನು ನೋಡಿಲ್ಲ. ಸೊ ಆ ಕಾರಣದಿಂದ BJP ಸರ್ಕಾರವನ್ನೇ ಅವರು ನೋಡಿದ್ದಾರೆ ಕೇಂದ್ರದಲ್ಲಿ. ಆದ್ದರಿಂದ ಇವರ ಯೋಜನೆಗಳು ಅವರ ಮತ್ತೊಂದು ಪಕ್ಷಕ್ಕೆ ಮತವನ್ನು ಹಾಕದಂತೆ ನಮ್ಮ ಸಾಧನೆಗಳನ್ನು ಹೇಳಿಕೊಂಡ್ರೆ ಅವರೆಲ್ಲರೂ ಕೂಡ ವೋಟ್ ಹಾಕ್ತಾರೆ ಎನ್ನುವಂತಹದ್ದು BJPಯ ಮಾಸ್ಟರ್ ಪ್ಲಾನ್ ಆಗಿದೆ. ಅಂದರೆ ಮೊದಲನೇ ಮಾಸ್ಟರ್ ಪ್ಲಾನ್ ಏನಂದರೆ, ಈ ಬಾರಿ ಯಾರೆಲ್ಲ ವೋಟ್ ಹಾಕ್ತಾರೋ ಅವೆಲ್ಲ ಓಟುಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ BJP ಪಡೆದುಕೊಳ್ಳುವಂತಹದ್ದು ಮೊದಲ ಪ್ಲಾನ್ ಆಗಿದೆ. ಇನ್ನು ಮತ್ತೊಂದು ವಿಚಾರ ಅಂದ್ರೆ ಸ್ನೇಹಿತರೆ, ಅದುವೇ 4 ಜಾತಿಗಳ ವಿಚಾರ. ಎಸ್ ಸ್ನೇಹಿತರೆ, ಇದೀಗ ವಿರೋಧ ಪಕ್ಷ ಜಾತಿ ಗಣತಿಯ ಬಗ್ಗೆ ಮಾತನಾಡ್ತಿದ್ರೆ BJP 4 ಜಾತಿಗಳ ಬಗ್ಗೆ ಮಾತನಾಡ್ತಿದೆ. ಇದೊಂದು ಬಿಜೆಪಿಗೆ ಬಹು ಯಶಸ್ಸನ್ನ ನೀಡುವಂತಹ ತಂತ್ರವಾಗಿದೆ. ಯಾಕಂದ್ರೆ ಸ್ನೇಹಿತರೆ, ಕಾಂಗ್ರೆಸ್ ಜಾತಿ ಗಣತಿ ಬಗ್ಗೆ ಮಾತನಾಡ್ತಿದ್ರೆ BJP 4 ಜಾತಿಗಳ ಬಗ್ಗೆ ಮಾತಾಡಿದೆ. ಅವುಗಳೆಂದರೆ ಮೊದಲನೆಯದು ರೈತರು, ಎರಡನೆಯದು ಮಹಿಳೆಯರು, ಮೂರನೆಯದು ಯುವಕರು, ನಾಲ್ಕನೆಯದು ಬಡವರು. ಎಸ್ ಸ್ನೇಹಿತರೆ, ನಮ್ಮಲ್ಲಿ ಯಾವುದೇ ಜಾತಿಗಳಿಲ್ಲ. ನಮ್ಮಲ್ಲಿ ಇರುವ ಜಾತಿಗಳೇ ಇಷ್ಟು: ರೈತರು, ಯುವಕರು, ಮಹಿಳೆಯರು, ಬಡವರು ಎನ್ನುವ ಮೂಲಕ ಸಂಪೂರ್ಣ ಹಿಂದೂ ಮತಗಳನ್ನು ಪಡೆಯುವ ಗುರಿಯನ್ನು BJP ಹೊಂದಿದೆ. ಅಂದರೆ ನಮಗೆ ಇಂಥ ಮತ ಅಂದರೆ ನಮಗೆ ಈ ಜಾತಿ ಆ ಜಾತಿ ಅಂತ ಇಲ್ಲವೇ ಇಲ್ಲ, ನಮ್ಮಲ್ಲಿರುವಂಥದ್ದೇ 4 ಜಾತಿಗಳು ಎನ್ನುವ ಮೂಲಕ ಅದರಲ್ಲೂ ಕೂಡ ಟಕ್ಕರನ್ನು ಕೊಟ್ಟಿದೆ. ಇನ್ನು ಸ್ನೇಹಿತರೆ, ಇದರಲ್ಲಿ ವಿಶೇಷವಾಗಿ ಚರ್ಚೆಯಾದಂಥ ಮತ್ತೊಂದು ವಿಚಾರ ಏನಂದರೆ, ಹಿಂದಿನ ಬಾರಿ 37% BJP ಮತವನ್ನು ಪಡೆದಿತ್ತು. ಈ ಬಾರಿ 10% ಹೆಚ್ಚು ಮಾಡಬೇಕು ಎನ್ನುವಂತಹ ಪ್ರಸ್ತಾವನೆಯನ್ನು ಕೂಡ ಈ ಏನು ಮೀಟಿಂಗ್ ಆಯಿತು, ಅದರಲ್ಲಿ ಕೂಡ ಹೆಚ್ಚು ಚರ್ಚೆ ಆಯ್ತಂತೆ. ಇದಷ್ಟೇ ಅಲ್ಲದೆ ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಇಂದಿನ ವರ್ಷ ಅಂದರೆ ಈ ಹಿಂದೆ ಚುನಾವಣೆಯಾದಂತಹ ವರ್ಷದಲ್ಲಿ ಏನಿದೆ ಅಂದರೆ ಲೋಕಸಭೆ ಚುನಾವಣೆ ನಡೀತಲ್ಲ ಆ ವರ್ಷದಲ್ಲಿ, ಅದಕ್ಕಿಂತ ಸಿಂಪಲ್ ಆಗಿ ಹೇಳಿದರೆ ಇಂದಿನ ಬಾರಿ 22.9 ಕೋಟಿ ಮತಗಳನ್ನು BJP ಪಡೆದಿತ್ತು. ಆದರೆ ಈ ಬಾರಿ 35 ಕೋಟಿ ಮತಗಳನ್ನು ಪಡೆಯಬೇಕಂತ ಚರ್ಚೆ ಕೂಡ ಆಗಿದೆ ಸ್ನೇಹಿತರೆ. ಇದಷ್ಟೇ ವಿಚಾರವಲ್ಲದೆ ನಿಮ್ಮೆಲ್ಲರಿಗೂ ಗೊತ್ತಿರಲಿ, BJPಯ ರಣತಂತ್ರಗಳು ಒಂದೆರಡಲ್ಲ. ಅದರಲ್ಲೂ ಮುಖ್ಯವಾಗಿ BJP ಗೆಲುವಿಗೆ ಕಾರಣವಾಗ್ತಿರುವಂಥದ್ದು ಬೂತ್ ಮಟ್ಟದ ಪ್ರಚಾರ. ಬೂತ್ ಮಟ್ಟದಲ್ಲಿ ಯಾವ ರೀತಿ ಪ್ರಚಾರ ಮಾಡ್ತೀವಿ ಅನ್ನೋದ್ರ ಮೇಲೆ ಒಂದು ರಾಜಕೀಯ ಪಕ್ಷದ ಭದ್ರತೆ ನಿಂತಿರುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಬೂತ್ ಮಟ್ಟದಲ್ಲಿ ಪೇಜ್ ಪ್ರಮುಖ ಎನ್ನುವಂತಹ ಒಂದು ಯೋಜನೆಯನ್ನು ತಂದಿದ್ದು ಕೂಡ ಇದೆ BJP. ಅಂದರೆ ಒಂದು ನಿಮಗೆ ಮತದಾರರ ಪಟ್ಟಿ ಇದ್ದರೆ ಆ ಒಂದು ಪೇಜ್ ಇದ್ದರೆ ಆ ಒಂದು ಪೇಜಲ್ಲಿ ಯಾರು BJPಯ ಫೇವರ್ ಆಗಿದ್ದಾರೆ ಅವರು ಆ ಪೇಜಲ್ಲಿರುವಂತಹ ಎಲ್ಲರ ಓಟನ್ನು BJPಗೆ ಕನ್ವರ್ಟ್ ಮಾಡೋದು ಸಾಧ್ಯವಾದಷ್ಟೇ ಪ್ರಚಾರವನ್ನು ಮಾಡುವಂತಹ ತಂತ್ರವನ್ನು ಕಾಂಗ್ರೆಸ್ಗೆ ತೋರಿಸ್ಕೊಟ್ಟಿದ್ದು, ಇಡೀ ದೇಶಕ್ಕೆ ತೋರಿಸಿಕೊಟ್ಟಿದ್ದು ಇದೇ BJP. ಇಂತಹದ್ದ ತಂತ್ರಗಳನ್ನು ಮತ್ತಷ್ಟು ಮಾಡಬೇಕು ಅನ್ನುವಂಥದ್ದು ಈ ಸಭೆಯಲ್ಲಿ ನಡೆದಿದೆ. ಇದಷ್ಟೇ ಅಲ್ಲದೆ ರಾಮ ಮಂದಿರ ವಿಚಾರ ಕೂಡ ಹೆಚ್ಚು ಚರ್ಚೆಯಾಗಿದ್ದು, ರಾಮ ಮಂದಿರದಿಂದ ಹಿಂದೂಗಳ ಮತಗಳು ಯಾವುದೇ ಕಡೆ ಹೋಗದಂತೆ BJPಯ ಕಡೆ ಬರಬೇಕು ಎನ್ನುವಂತಹ ಮಾತುಗಳು ತುಂಬ ಚರ್ಚೆಯಾಗಿದೆ. ಅಲ್ಲದೆ ಈ ರಾಮ ಮಂದಿರ ಏನಿದೆ ಅದು ಜನವರಿ 22ರಂದು ಏನು ಉದ್ಘಾಟನೆ ಆಗುತ್ತೆ, ಅದು ನಮಗೆ ಮತ್ತಷ್ಟು ಪ್ಲಸ್ ಪಾಯಿಂಟ್ ಆಗುವಂತಹ ಹಲವು ಚರ್ಚೆಗಳು ಈ ಸಭೆಯಲ್ಲಿ ನಡೆದಿವೆ. ಇದಷ್ಟೇ ಅಲ್ಲದೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಂತಹ ಕಾರ್ಯಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಈಗೇನು BJP ಸರ್ಕಾರ ಮಾಡಿದೆ ಆ ತಂತ್ರಗಳನ್ನು ಮತ್ತು ಆ ಯೋಜನೆಗಳನ್ನು ಎಲ್ಲವನ್ನ ಜನರಿಗೆ ತಲುಪಿಸಬೇಕು ಎನ್ನುವಂತಹ ಚರ್ಚೆಗಳು ಆಗಿವೆ. ಇನ್ನೊಂದು ವಿಚಾರವನ್ನು ಕೂಡ ಇದರಲ್ಲಿ ಸೂಕ್ಷ್ಮವಾಗಿ ಚರ್ಚಿಸಲಾಯಿತು ಅಂತ ಸ್ನೇಹಿತರೆ. ಅದೇನಪ್ಪ ಅಂತಹ ವಿಚಾರ ಏನಂದ್ರೆ, ಗ್ಯಾರಂಟಿ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ಪ್ರಚಾರದಲ್ಲಿ ಬಳಸಬಾರದು ಅಂತ. ಅಂದರೆ ಈಗ ನಾವು ಇದನ್ನು ಕೊಡ್ತೀವಿ ಅದನ್ನು ಕೊಡ್ತೀವಿ ಎನ್ನುವಂಥದ್ದನ್ನು ಯಾವುದೇ ಕಾರಣಕ್ಕೂ ಬಳಸಬಾರದು. ಓನ್ಲಿ ದೇಶದ ಏನು ಅಭಿವೃದ್ಧಿಗೆ ಮಾತ್ರ ಆದ್ಯತೆ ಕೊಡುವಂತಹ ಮಾತುಗಳನ್ನು ಆಡಬೇಕು. ಒಂದು ವೇಳೆ ವಿರೋಧ ಪಕ್ಷ ಏನಾದರೂ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳಿದರೆ ಅದರಿಂದ ದೇಶಕ್ಕೆ ಆಗುವಂತಹ ಅನಾಹುತ ಎಂತಹದ್ದು ಅವುಗಳ ಬಗ್ಗೆ ಪ್ರಚಾರ ಮಾಡಬೇಕು. ಆದರೆ ನೀವು ಯಾವುದೇ ಕಾರಣಕ್ಕೂ ಎಲ್ಲಿಯೂ ಕೂಡ ಗ್ಯಾರಂಟಿಗಳನ್ನು ನೀಡಬಾರದು ಎನ್ನುವಂತಹ ಚರ್ಚೆ ಕೂಡ ಆಗಿದೆ. ಇನ್ನು ಇದರ ಜೊತೆಗೆ ಏಕರೂಪ ನಾಗರಿಕ ಸಂಹಿತೆ ಕೂಡ ಗುಜರಾತಲ್ಲಿ ಜಾರಿಯಾಗುವ ಸಾಧ್ಯತೆ ಇದ್ದು, ಅದನ್ನು ಕೂಡ ಪ್ರಚಾರದ ಭಾಗವಾಗಿ ಮಾಡಿಕೊಂಡರೆ ಗೆಲುವು ಸಾಧ್ಯವಾಗುತ್ತೆ ಎನ್ನುವ ಕುರಿತು ಚರ್ಚೆಯಾಗಿದೆ. ಇನ್ನು ಈ ಹಿಂದೆ ಅಂದರೆ ಈ ಹಿಂದಿನ ಚುನಾವಣೆಯಲ್ಲಿ 303 ಕ್ಷೇತ್ರಗಳನ್ನು ನಾವು ಗೆದ್ದಿದ್ವಿ, ಅಂದರೆ BJP ಗೆದ್ದಿತ್ತು. ಇದೀಗ ಅದಕ್ಕಿಂತ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲಬೇಕು ಎನ್ನುವಂತಹ ಮಾತನ್ನು ಹೇಳಿದೆ. ಅದಷ್ಟೇ ಅಲ್ಲದೆ ಈ ಅಲ್ಪಸಂಖ್ಯಾತರು ಏನಿದ್ದಾರೆ ಅವರನ್ನು ಕೂಡ ಟಾರ್ಗೆಟ್ ಮಾಡಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಈ ನಮ್ಮ ಛತ್ತೀಸ್ಗಢದ ಮುಖ್ಯಮಂತ್ರಿ ಏನಾಗಿದ್ದಾರೆ ಇತ್ತೀಚೆಗೆ ವಿಷ್ಣುದೇವ್ ಸಾಯಿ ಅವರು ಆದಿವಾಸಿ ಒಂದು ಪಂಗಡಕ್ಕೆ ಸೇರಿದವರು. ಅದಷ್ಟೇ ಅಲ್ಲದೆ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕೂಡ ಹೀಗೆ ಸಂಬಂಧಪಟ್ಟವರು. ಆ ಎಲ್ಲ ವಿಚಾರಗಳು ಏನಿದೆ ಅವುಗಳನ್ನು ಕೂಡ ಚುನಾವಣಾ ಪ್ರಚಾರದಲ್ಲಿ ಬಳಸ್ಕೋಬೇಕು ಅಂತ ಹೇಳಿದೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಇದಷ್ಟೇ ಅಲ್ಲದೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ವಿರೋಧ ಪಕ್ಷ ಕಾಂಗ್ರೆಸ್ ಅಥವಾ ಏನೋ ಇದು ಇಂಡಿಯಾ ಒಕ್ಕೂಟ ಏನಿದೆ ಅವುಗಳ ನಡುವೆ ಒಂದು ತಂತ್ರವನ್ನು ರೂಪಿಸ್ತಾ ಇದೆ. ಅವರನ್ನು ಹೇಗೆ ಈ ಚುನಾವಣೆಯಲ್ಲಿ ಸೋಲಿಸಬೇಕು ಅಂತ ಅಂದಾಗ ಈಗ BJPಗೆ ಎದುರಿಗೆ ಸಿಕ್ಕಿರುವಂಥ ಒಂದೇ ಒಂದು ಅಸ್ತ್ರ ಪ್ರಮುಖ ನಾಯಕತ್ವ. ಎಸ್ ಸ್ನೇಹಿತರೆ, ಇದೀಗ BJPಯಲ್ಲಿ ಒಂದು ಸೆಟ್ ಗೋಲ್ ಆಗಿದೆ. ಅಂದರೆ ಮೋದಿಯವರೇ ನೆಕ್ಸ್ಟ್ ಪ್ರಧಾನಿ ಎನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಈ ಇಂಡಿಯಾ ಒಕ್ಕೂಟದಲ್ಲಿ ಯಾರು ಪ್ರಧಾನಿ ಎನ್ನುವುದೇ ದೊಡ್ಡ ಚರ್ಚೆಯಾಗಿದೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಇಂಡಿಯಾ ಒಕ್ಕೂಟದಲ್ಲಿ ಇರುವಂತಹ 28 ಪಕ್ಷಗಳು ನಾನು ಪ್ರಧಾನಿ ಆಗಬೇಕು, ಇವರು ಪ್ರಧಾನಿ ಆಗಬೇಕು ಅನ್ನುವಂತಹ ಮಾತುಗಳನ್ನು ನೀವು ಕೇಳಿದ್ದೀರಾ. ಆದರೆ ನಾಲ್ಕನೇ ಮೀಟಿಂಗ್ ಏನಿದೆ ಈ ಇಂಡಿಯಾ ಒಕ್ಕೂಟದಲ್ಲಿ ಒಂದು ಚರ್ಚೆ ಆಯಿತು. ಫೈನಲಿ ನಮ್ಮ ಕರ್ನಾಟಕದವರೇ ಆದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಪ್ರಧಾನಿಯಾಗಿ ಮಾಡಬೇಕು ಎನ್ನುವಂಥದ್ದು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅತಿ ಬುದ್ಧಿವಂತರು. ಯಾಕಂದರೆ ಮೊದಲು ಗೆಲ್ಲೋಣ, ಆಮೇಲೆ ಇದರ ಬಗ್ಗೆ ಮಾತನಾಡೋಣ ಎನ್ನುವ ಮೂಲಕ ಅವರು ಸೈಡಿಗೆ, ಈ ವಿಚಾರದ ಬಗ್ಗೆ ಸೈಡಿಗೆ ಬಂದರು. ಇದಷ್ಟೇ ಅಲ್ಲದೆ ನಿತೀಶ್ ಕುಮಾರ್ ಕೂಡ ಇದ್ದಾರೆ, ಸ್ಟಾಲಿನ್ ಇದ್ದಾರೆ, ಹೀಗೆ ಹಲವಾರು ಜನಗಳು ಇದ್ದಾರೆ. ಈ ಲೋಕಸಭಾ ಚುನಾವಣೆ ಏನಿದೆ, ಇಂತಹ ಸಮಯದಲ್ಲಿ BJP ಮಾಡಬಹುದಾದ ಬೆಸ್ಟ್ ಪ್ಲಾನ್ ಏನಂದರೆ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ಅಂದರೆ ಪ್ರಧಾನಿ ಅಭ್ಯರ್ಥಿಯೇ ಇಲ್ಲ ಎನ್ನುವಂಥದ್ದನ್ನು ಹೈಲೈಟ್ ಮಾಡಬೇಕು. ಆ ಮೂಲಕ ವಿರೋಧ ಪಕ್ಷವನ್ನು ಕಟ್ಟಿ ಹಾಕಬಹುದು ಎನ್ನುವಂಥದ್ದು BJPಯ ರಣತಂತ್ರವಾಗಿದೆ. ಒಟ್ಟಿನಲ್ಲಿ ಇದೆಲ್ಲವನ್ನ ಸೈಲೆಂಟ್ ಆಗಿ ಗಮನಿಸುತ್ತಿರುವಂತಹ ಮತದಾನ ಪ್ರಭು ಜಸ್ಟ್ ನೋಡ್ತಾ ಇದ್ದಾನೆ. ಯಾರು ಏನೆಲ್ಲ ತಂತ್ರವನ್ನು ರೂಪಿಸ್ತಾರೆ, ಹೇಗೆಲ್ಲ ಮಾಡ್ತಾರೆ ಎನ್ನುವುದನ್ನು ಕಾದು ನೋಡ್ತಾ ಇದ್ದಾನೆ. ಯಾರ ರಣತಂತ್ರಗಳು ಯಶಸ್ವಿ ಆಗ್ತವೋ ಅದಕ್ಕೆ ಮತವನ್ನು ಹಾಕುವ ಕೆಲಸವನ್ನ ಮತದಾರ ಪ್ರಭು ಮಾಡ್ತಾನೆ ಅಂತ ಹೇಳ್ತಾ ಇವತ್ತಿನ ಈ ಸ್ಟೋರಿಯನ್ನು ಮುಗಿಸ್ತಿದ್ದೇವೆ. ಇಂತಹದ್ದೇ ಸ್ಟೋರಿಗಾಗಿ ಸದಾ ನೋಡ್ತಾ ಇರಿ Lion TV Kannada.